Hi friends, Shantha star ಚಾನಲ್ಗೆ ಸ್ವಾಗತ. ನಾನು ಏನು ಈ ರೀತಿ ಕಟ್ಕೊಂಡಿದ್ದಾರೆ ಇವರು ಅಂತ ಅಂದ್ಕೊಂಡ್ರ, ನಾನು ಈಗ ತಾನೇ Banana fecial ಮಾಡಿ ಆಮೇಲೆ ನಿಮಗೆ ನಾನು ವಿಡಿಯೋನ ಫಸ್ಟಿಂದ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಯಾವ ರೀತಿ ಇದೆ Banana fecial. ತುಂಬ ಗ್ಲೋ ಇದೆಯಲ್ಲ, ತುಂಬ ಶೈನಿಂಗ್ ಇದೆ, ತುಂಬ ಗ್ಲೋ ಇದೆ. ಇನ್ನು 3 ಡೇಸ್ ಬಿಟ್ಕೊಂಡ್ರೆ full glow, full shining, dark circles ಇರಲ್ಲ, ರಿಂಕಲ್ಸ್ ಇರಲ್ಲ, ತುಂಬಾ ಈ ಬ್ಲ್ಯಾಕ್ ಇರುವಂತಹ ಇವೆಲ್ಲನೂ ಕೂಡ ವೈಟನಿಂಗ್ ಆಗ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ Banana fecial. ಎಲ್ಲ ಫೇಶಿಯಲ್, ಫ್ರೂಟ್ ಫೇಶಿಯಲ್ಗಿಂತ Banana fecial ಅತ್ಯಂತ ಉತ್ತಮವಾದ ಫೇಶಿಯಲ್ ಫ್ರೆಂಡ್ಸ್. ನೀವು ನಾನು ಸ್ಟೆಪ್ ಬೈ ಸ್ಟೆಪ್ ನಾನು ಎಲ್ಲ ನೀಟಾಗಿ ತೋರಿಸಿದ್ದೀನಿ. ವಿಡಿಯೋ ಜಾಸ್ತಿ ಆಗ್ಬಿಡುತ್ತೆ ಅಂತ ಸ್ವಲ್ಪ ಶಾರ್ಟ್ ಶಾರ್ಟ್ ಆಗಿ ನಾನು ತೋರಿಸಿದ್ದೀನಿ. ನೀಟಾಗಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ Banana fecial. ಈಗ ನಾವು Banana fecial ಮಾಡೋದು ಹೇಗೆ ಅಂತ ನಾವು ಈಗ ಫೇಶಿಯಲ್ ಮಾಡೋದನ್ನು ನೋಡೋಣ ಬನ್ನಿ. ನೋಡಿ ಗ್ಲೋ ಹೇಗಿದೆ, ತುಂಬ ಚೆನ್ನಾಗಿದೆಯಾ? ಈ ರೀತಿ Banana fecial ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವತ್ತು Banana fecial ಮಾಡ್ಕೊಂಡ ದಿನ ಮಾತ್ರ ಯಾವುದೇ ಕ್ರೀಮು ಸೋಪನ್ನು ಉಪಯೋಗಿಸಬೇಡಿ, ತಣ್ಣೀರಲ್ಲಿ ಮಾತ್ರ ನೀಟಾಗಿ ತೊಳೆದು ಬಿಡಿ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ. ಈಗ Banana fecial ಮಾಡೋದನ್ನು ನೋಡೋಣ ಬನ್ನಿ. ಈಗ ನಾವು Banana fecial ಮಾಡೋದು ಹೇಗೆ ಅಂತ ನಾವು ನೋಡೋಣ. ನೋಡಿ, ಇದೇ ಬನಾನ ಅಂತಂದರೆ ಇದನ್ನು ಒಂದು ಏಲಕ್ಕಿ ಬಾಳೆಹಣ್ಣ ತೆಗೆದುಕೊಂಡು ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಫಸ್ಟು ಪೇಸ್ಟು ನೀವು ಯಾವುದಾದ್ರೂ ದೊಡ್ಡ ಬಾಳೆಹಣ್ಣು ಇದ್ದರೂ ಕೂಡ ಚುಕ್ಕೆ ಬಾಳೆಹಣ್ಣು ಅಂತಾರಲ್ಲ, ಅದು ಕೂಡ ಯೂಸ್ ಮಾಡ್ಬೋದು. ಈ ರೀತಿ ನುಣ್ಣಗೆ ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡ್ಕೋಬೇಕು. ಈಗ ಮೊದಲು ನಾವು ಹೆಡ್ಗೆ ಬ್ಯಾಂಡನ್ನು ಕಟ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿ ಹೆಡ್ ಬ್ಯಾಂಡ್ ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಬಟ್ಟೆನ ತಲೆಗೆ ಈ ರೀತಿ ಕಟ್ಕೊಂಬಿಡಿ. ಕಟ್ಕೊಂಡು ಈಗ ಇದನ್ನು ನಾವು Banana ಪೇಸ್ಟನ್ನು ಒಂದು ಸ್ಪೂನು ತೆಗೆದುಕೊಳ್ತಾ ಇದ್ದೀನಿ. Banana ಪೇಸ್ಟು ನೋಡಿ ಒಂದು ಸ್ಪೂನಷ್ಟು. ಅದರ ಜೊತೆಗೆ ನೋಡಿ ಲೆಮನ್ ಬಂದು ನಿಂಬೆಹಣ್ಣು ರಸ ಕಾಲು ಭಾಗ ನಾನು ಕಟ್ ಮಾಡ್ಕೊಂಡಿದ್ದೀನಿ ನಿಂಬೆಹಣ್ಣು. ಅದನ್ನು ನಾನು ಸ್ವಲ್ಪ ಅದರಲ್ಲಿ ಅರ್ಧ ಭಾಗದಷ್ಟು ನಿಂಬೆಹಣ್ಣು ರಸ ಹಿಂಡ್ತಾ ಇದ್ದೀನಿ. ಈಗ ಇದನ್ನು ನಾವು ಚೆನ್ನಾಗಿ ನೀಟಾಗಿ ಕಲಸೋಣ.
ನಿಮ್ಮ ಮನೆಯಲ್ಲಿ ಈ ರೀತಿ ಕೋಟ್ ಇದ್ದರೆ ಕೋಟನ್ನು ಹಾಕ್ಕೊಳ್ಳಿ. ಕೋಟ್ ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಅಗಲವಾದಂತಹ ಬಟ್ಟೆ ತೆಗೆದುಕೊಂಡು ಈ ಬಟ್ಟೆನ ಈ ರೀತಿ ಕಟ್ಕೊಂಡು ಸಿಕ್ಕಿಸ್ಕೋಬೋದು. ಬೇಕಂದರೆ ಈ ರೀತಿ ಸಿಕ್ಕಿಸ್ಕೊಂಬಿಡಿ. ಈ ರೀತಿ ಸಿಕ್ಕಿಸ್ಕೊಂಡ್ರೆ ಆಗುತ್ತೆ. ಇಲ್ಲಾಂದರೆ ನೀವು ಈ ರೀತಿ ಕೋಟಿದ್ದರೆ ಕೋಟನ್ನು ಹಾಕ್ಕೋಬೋದು. ಈಗ ನಾವು ನಿಂಬೆ ಹಣ್ಣಿನ ರಸ ಮತ್ತು ಬನಾನ ಒಂದು ಸ್ಪೂನ್ ಪೇಸ್ಟನ್ನು ನಾವು ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಕ್ಲೆನ್ಸಿಂಗ್ ಅಂತಂದರೆ ಸ್ಟೆಪ್ 1 ಇದು. ಒಂದು 5 ನಿಮಿಷ ಕ್ಲೆನ್ಸಿಂಗು ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮೇಲಕ್ಕೆ ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಮೇಲಕ್ಕೆ ಈ ರೀತಿ ಮಸಾಜ್ ಮಾಡಬೇಕಾಗುತ್ತೆ. ನಾವು ಯಾವ ರೀತಿ ಮಾಡ್ತೀವೋ ಅದೇ ರೀತಿ ನೀವು ಮಾಡ್ಕೊಳ್ಳಿ. ಈ ರೀತಿ ಕ್ಲೆನ್ಸಿಂಗು ಮಾಡ್ಕೋಬೇಕು. ಒಂದು 5 ನಿಮಿಷ ಮಾಡಬೇಕು ಫ್ರೆಂಡ್ಸ್. ನೆಕ್ಕು ಕೂಡ ಮಾಡ್ಬೋದು ನೀವು, ನೆಕ್ ಸುತ್ತಲೂ ಕೂಡ ಮಾಡ್ಕೋಬೋದು ಬೇಕಂದರೆ. 5 ನಿಮಿಷ ಈ ರೀತಿ ಕ್ಲೆನ್ಸಿಂಗು, ಈ ರೀತಿ ಎಲ್ಲ ಮೇಲಕ್ಕೆ ಮಸಾಜ್ ಮಾಡಬೇಕಾಗುತ್ತೆ. ಕ್ಲೆನ್ಸಿಂಗ್ ಆದಮೇಲೆ ನೋಡಿ, ಈ ರೀತಿ ಕಾಟನ್ ಬಟ್ಟೆ ತೆಗೆದುಕೊಂಡು ನೀರನ್ನು ಒಂದು ಬೌಲಲ್ಲಿ ಇಟ್ಕೊಂಡಿರಿ. ಈ ನೀರಲ್ಲಿ ನೀವು ಡಿಪ್ ಮಾಡಿ ಚೆನ್ನಾಗಿ ಒರೆಸ್ಬಿಡಿ ಕಾಟನ್ ಬಟ್ಟೆಯಿಂದ. ನಂತರ ಅದೇ ಬೌಲ್ಗೆ ಒಂದು ಸ್ಪೂನು ಬನಾನ ಪೇಸ್ಟ್ ತೆಗೆದುಕೊಂಡು ಅರ್ಧ ಸ್ಪೂನು ಸಕ್ಕರೆಯನ್ನು ಹಾಕಿ ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿ, ತುಂಬಾ ಕರಗಕ್ಕೆ ಬಿಡಬೇಡಿ. ಈ ರೀತಿ ಸುಮ್ಮನೆ ಹಾಗೆ ಮಿಕ್ಸ್ ಮಾಡಿ. ಈಗ ಇದರಿಂದ ನಾವು ಸ್ಕ್ರಬ್ಬನ್ನು ಮಾಡಬೇಕು. ತುಂಬಾ ಜಾಸ್ತಿ ಪ್ರೆಸ್ ಮಾಡಿ ಮಾಡಬಾರ್ದು, ಲೈಟಾಗಿ ನಾವು ಮಾಡಬೇಕಾಗುತ್ತೆ. ತುಂಬಾ ಪ್ರೆಸ್ ಮಾಡಬಾರ್ದು, ತಮ್ಮಷ್ಟಕ್ಕೆ ತಾವು ಮಾಡ್ಕೊಳ್ಳುವಂಥ ರೀತಿ ಇದು.
ಈ ರೀತಿ ಎಲ್ಲ ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಈ ರೀತಿ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಇದು ಕೂಡ ಒಂದು 5 ನಿಮಿಷ ಮಾಡ್ಕೋಬೇಕು. ಸ್ಕ್ರಬ್ ಕೂಡ. ಲಿಪ್ಸ್ ಕೂಡ ಮಾಡ್ಕೊಳ್ಳಿ. ಈ ರೀತಿ 5 ನಿಮಿಷ ಮಸಾಜ್ ಮಾಡ್ಕೊಳ್ಳಿ ಸ್ಕ್ರಬ್ಬು. ಈ ರೀತಿ 5 ನಿಮಿಷ ಆದಮೇಲೆ ಸ್ಕ್ರಬ್ಬನ್ನು ಕೂಡ ತ್ಯಾವದ ಬಟ್ಟೆಯಿಂದ ತಣ್ಣೀರಿನಿಂದ ಒರೆಸ್ಬಿಡಿ. ಮತ್ತು ಒಂದು ಸ್ಪೂನು ನೋಡಿ ಬಾಳೆಹಣ್ಣು ಪೇಸ್ಟನ್ನು ತೆಗೆದುಕೊಂಡು 1/4 ಸ್ಪೂನಷ್ಟು ಜೇನುತುಪ್ಪ ಹಾಕಬೇಕು. ಇವೆರಡನ್ನು ಮಿಕ್ಸ್ ಮಾಡಿ ನಾವು ಮಸಾಜ್ ಮಾಡಬೇಕು. ಇವಾಗ ಥರ್ಡ್ ಸ್ಟೆಪ್ಪು. ಮೊದಲು ಕ್ಲೆನ್ಸಿಂಗ್ ಆಯಿತು, ಸೆಕೆಂಡು ಸ್ಕ್ರಬ್ ಆಯಿತು, ಈಗ ನಾವು ಮಸಾಜ್ ಮಾಡಬೇಕು. ಇದನ್ನು ನೀಟಾಗಿ ಕಲಸಿಬಿಟ್ಟು ಈಗ ಮಸಾಜ್ ಮಾಡೋಣ. ಇದರ ಜೊತೆಗೆ ಒಂದು 2 ಹನಿಯಷ್ಟು, ಜಾಸ್ತಿ ಬೇಡ, ಎರಡೇ ಎರಡು ಹನಿಯಷ್ಟು ನಿಂಬೆ ರಸ ಬಿಡಬೇಕು. ನಿಂಬೆ ರಸ ಬಿಟ್ಟು ಈ ಮೂರರಿಂದ ನಾವು ನಿಂಬೆ ರಸ, ಬಾಳೆಹಣ್ಣು ಪೇಸ್ಟು, ಸ್ವಲ್ಪ 1/4 ಸ್ಪೂನಷ್ಟು ಜೇನುತುಪ್ಪ, ಈ ಮೂರಿಂದ ನಾವು ಮಸಾಜ್ ಮಾಡೋಣ. ಪೇಸ್ಟ್ ಮಾಮೂಲಿ. ಮಸಾಜ್ ಕೂಡ 5 ನಿಮಿಷ ಮಾಡ್ಕೊಳ್ಳಿ ಸಾಕು. ಲಾಂಗ್ ವಿಡಿಯೋ ಆಗತ್ತೆ ಅಂತ ತುಂಬಾ ತೋರಿಸ್ತಾ ಇಲ್ಲ ನಾನು. ಇಲ್ಲಾಂದರೆ ಪೂರ್ತಿ ನಾನು ಯಾವ ರೀತಿ ಮಾಡಬೇಕು ಅಂತ ಎಲ್ಲ ಪೂರ್ತಿನ ನಾನು ತೋರಿಸ್ತಾ ಇದ್ದೆ. ಲಾಂಗ್ ವಿಡಿಯೋ ಆಗಿಬಿಡುತ್ತೆ. ಅದರಿಂದ ನಾನು ಸ್ವಲ್ಪ ಸ್ವಲ್ಪ ಮಸಾಜ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಲಿಪ್ಸ್ಗೂ ಮಾತ್ರ ಬಿಡಬೇಡಿ, ಲಿಪ್ಸಿಗೆ ಕೂಡ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಮೇಲಕ್ಕನೆ ಮಸಾಜ್ ಮಾಡಬೇಕು ಯಾವತ್ತೂ.
ಈ ರೀತಿ 5 ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಮಸಾಜ್ ಮಾಡಿದ್ಮೇಲೆ ಎಲ್ಲ ಕ್ಲೀನಾಗಿ ಯಾವ್ದು ಬಟ್ಟೆಯಿಂದ ಒರೆಸ್ಬಿಡಿ. ರಿಂಕಲ್ಸ್ ಇರಲ್ಲ, ಡಾರ್ಕ್ ಸರ್ಕಲ್ಸ್ ಇರಲ್ಲ, ಕಪ್ಪು ಅನ್ನೋದು ಇರೋದಿಲ್ಲ. ತುಂಬ ವೈಟನಿಂಗ್ ಬರುತ್ತೆ, ಶೈನಿಂಗ್ ಬರುತ್ತೆ, ತುಂಬಾ ಗ್ಲೋ ಬರುತ್ತೆ. ನಂಬರ್ 1 ಫೇಶಿಯಲ್ ಅಂತಂದರೆ ಫ್ರೂಟ್ ಫೇಶಿಯಲಲ್ಲಿ Banana fecial ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನೀವು ತಿಂಗಳಿಗೊಮ್ಮೆ ಮಾಡ್ಕೋಬೋದು ಈ ರೀತಿ ಫೇಶಿಯಲನ್ನು, ತುಂಬಾ ಗ್ಲೋ ಬರುತ್ತೆ. ಬಂಗ್ ಅನ್ನೋದು ಕೂಡ ಹೊರಟು ಬಿಡುತ್ತೆ ಫ್ರೆಂಡ್ಸ್. ನೋಡಿ, ಈಗ ಮಿಕ್ಕಿರುವಂಥ ಬನಾನ ಪೇಸ್ಟ್ಗೆ ನಾವು ಚಂದನ ಪೌಡರ್ ಅಂತ ಸಿಗುತ್ತೆ ಗಂಧದ ಅಂಗಡಿನಲ್ಲಿ, ನಾನು ಬಾಟಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದು 1 ಸ್ಪೂನನ್ನು ಮಿಕ್ಸ್ ಮಾಡೋಣ. ನೋಡಿ, ಚಂದನ ಪೌಡರ್ ಅಂತ ಸಿಗುತ್ತೆ, ಅದು ಬಾಕ್ಸು. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನಾವು ಕೈಯಿಂದ ಫ್ಯಾಕು ಹಾಕ್ಕೋಬೇಕು. ಎಲ್ಲ ಫ್ಯಾಕು ಹಾಕ್ಕೊಂಬಿಡೋಣ. ಇದು 10 ನಿಮಿಷ ಬಿಡಬೇಕಾಗುತ್ತೆ ಫ್ಯಾಕು. ಬಂಗು ಇರೋರು ಕೂಡ ಬಂಗ್ ಕೂಡ ಇರೋದಿಲ್ಲ, ಹೊರಟೋಗ್ಬಿಡುತ್ತೆ ಬರ್ತಾ ಬರ್ತಾ. ತಿಂಗಳಿಗೊಮ್ಮೆ ಈ ರೀತಿ ಮಾಡ್ಕೊಳ್ತಾ ಬಂದರೆ ಬಂಗ್ ಕೂಡ ಇರೋದಿಲ್ಲ, ಡಾರ್ಕ್ ಸರ್ಕಲ್ಸು ಪೂರ್ತಿ ಹೋಗ್ಬಿಡ್ತವೆ. ಈ ರೀತಿ ಫ್ಯಾಕನ್ನು ಹಾಕ್ಕೊಳ್ಳಿ. ಐಬ್ರೂಸು ಮತ್ತು ಲಿಪ್ಸಿಗೆ ಮಾತ್ರ ಫ್ಯಾಕನ್ನು ಹಾಕಬೇಡಿ. ಈ ರೀತಿ ಫ್ಯಾಕ್ ಹಾಕಿಬಿಟ್ಟು ಒಂದು 10 ನಿಮಿಷ ಬಿಟ್ಟು ಮತ್ತೆ ತಣ್ಣೀರಲ್ಲಿ ವಾಶ್ ಮಾಡಿಬಿಡಬೇಕು. 40 ವರ್ಷದ ಮೇಲೆ ಇರೋರಾದರೆ ಒಂದು 20 ನಿಮಿಷ ಬಿಟ್ಟರೂ ಕೂಡ ಪರವಾಗಿಲ್ಲ. 20 ನಿಮಿಷ ಬಿಟ್ಟರೂ ಕೂಡ ತುಂಬಾ ಗ್ಲೋ ಬರುತ್ತೆ. ಅವರು ಫೇಸ್ ಪ್ಯಾಕನ್ನು 10 ನಿಮಿಷ ಬಿಟ್ಟಿದ್ದೆ. ಈಗ ನಾವು ನೋಡಿ, ನೀರಲ್ಲಿ ಕೈಯನ್ನು ಡಿಪ್ ಮಾಡಿ ಹಿಂಗಂದ್ಕೊಂಡು ತ್ಯಾವ ಮತ್ತು ಇದನ್ನು ಈ ರೀತಿ ಮಸಾಜ್ ಮಾಡಿ ಒಂದೆರಡು ನಿಮಿಷ ಈಗ ನಾವು ಎಲ್ಲ 2 ನಿಮಿಷ ಮಸಾಜ್ ಮಾಡಿದ್ದಾದಮೇಲೆ ತ್ಯಾವದ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಬಿಡೋಣ. ಈ ರೀತಿ ಎಲ್ಲ ಒರೆಸ್ಕೊಂಬಿಡಿ ನೀಟಾಗಿ. ತಿಂಗಳಿಗೊಂದು ಸಲ ಈ ರೀತಿ ಫೇಶಿಯಲನ್ನು, ಬನಾನ ಫೇಶಿಯಲ್ಲು ಮಾಡ್ಕೊಳ್ಳಿ. ತುಂಬಾ ಗ್ಲೋ ಇರುತ್ತೆ, ತುಂಬಾ ಲೈಟನಿಂಗ್, ವೈಟನಿಂಗ್, ಶೈನಿಂಗ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಇವತ್ತಿನ ದಿನ ಏನು ಹಾಕಕ್ಕೆ ಹೋಗ್ಬೇಡಿ, ಸೋಪು ಕ್ರೀಮು ಏನೂ ಹಾಕಕ್ಕೆ ಹೋಗ್ಬೇಡಿ, ಬಿಸಿನೀರಲ್ಲಿ ಮುಖ ತೊಳೆಯೋಕ್ಕೆ ಹೋಗ್ಬೇಡಿ. ಇನ್ನು 3 ದಿನಕ್ಕೆ ಪೂರ್ತಿ ಗ್ಲೋ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. 1-2 ಡೇಸ್ ಬಿಟ್ಕೊಂಡ್ರೆ ಸಾಕು, ತುಂಬಾ ಗ್ಲೋ ಬರುತ್ತೆ. Thank you friends. ಎಲ್ಲ ಈ ರೀತಿ ಮಾಡ್ಕೊಳ್ಳಿ. ಬನಾನಾ ಫೇಶಿಯಲ್ಲು ಮನೆಯಲ್ಲೇ ಸಿಗುತ್ತೆ, ಬನಾನಾ ಎಲ್ಲ ಐಟಮ್ಸು ಮನೆಯಲ್ಲೇ ಸಿಗುತ್ತೆ. ನೋಡಿ ಯಾವ ಥರ ಇದೆ ಗ್ಲೋ ಆಗಲಿ. ಇನ್ನು 2 ಡೇಸ್ ಬಿಟ್ಕೊಂಡ್ರೆ ತುಂಬಾ ಗ್ಲೋ ಬರುತ್ತೆ friends. Thank you, thank you very much.